ಈಗಂತೂ ನೋಡ್ರಿ ಇಲ್ಲೆಲ್ಲರೂ ಸೀಮಾ ಆಂಟಿ ಮದ್ವೆ ಫೋಟೋ ನೋಡಾಕತ್ತಾರ. ಮಮ್ಮಿ ಇನ್ನು ಚಾ ಮಾಡಾಕತ್ತೇನಿ ಈಗ ಇಲ್ಲಿ? ಈಗ ರಾತ್ರಿದ್ ನೋಡ್ರಿ ಹನ್ನೆರಡು ಗಂಟೆ ಆಗಾಕ ಬಂದೈತಿ. ಇಲ್ಲಿ ಶಾಮ್ಯಾನ್ ಹಾಕಕ್ಕೆ ಬಂದಿದ್ವಿ ರೀ.
ಕಪೂರ್ಗೆ ಅಲ್ಲಿ ಕಾಯಿಪಲ್ಲೆ ಸ್ವಚ್ಛ ಮಾಡಾಕತ್ತಾರ.
ಮತ್ತು ಹಾಂ ಹಾಂ ಮತ್ತು ಅಲ್ಲಿ ಕಾಯಿಪಲ್ಯ ಅದನ್ನೆಲ್ಲ ಸ್ವಚ್ಛ ಮಾಡಾಕತ್ತಾರ, ಅವ್ರಿಗೆಲ್ಲರಿಗೂ ಬೇಕಂತ ಹೇಳಿ.
ಮತ್ತೆ ಇಲ್ಲಿ
ಇಲ್ಲಿ ಈಗ ಎಷ್ಟು ಇದು ಆಕತ್ತೈತ್ವ ಇದ್ರದ್ದು ಹೋಗಿ.
ಥಂಡ್ ಒಂದೈತೆ, ಹೋಗಿ ಬರಾಕತ್ತಲ್ಲ.
ಹ್ಞೂ
ಈಗ ಬೆಳಗ್ಗೆ ಇಲ್ಲೇ ಮಾಡೋದು ಅಡ್ಗೆನ.
ಹೌದಾ? ಹಾಂ ಹಾಂ ಈಗ ಫಸ್ಟ್ ಚಾ ಮಾಡಾಕತ್ತೀನಿ ಅಡ್ಗೆಗಿಂತ.
ಮತ್ತ್ ಥಂಡ್ ಭಾಳ ಐತಿ ಪಾಪ, ಚಾರ್ ಮಾಡ್ಕೊಟ್ಟು ಕುಡಿದಾರ ಅವ್ರು.
ಹಾಂ ಹಾಂ ತಗೋ ಮಾಡಿ. ಈಗಂತೂ ನೋಡ್ರಿ ನಾವು ರೆಡಿ ಆದ್ವಿ. ನಶುವಂಟಿ ಇನ್ನೂ ರೆಡಿ ಆಗಕತ್ತಾರ. ನಶುವಂಟಿ ಇದು ಲಾಚ ಮಸ್ತ್ ಐತಿ ನೋಡಿ, ಕಲರ್ ಮಸ್ತ್ ಐತಿ. ಬಳಿ ಏನ ದುಲ್ಹನ್ ಸೆಟ್ ಹಾಕೊಂಡ್ಬಿಟ್ಟಿಲ್ಲ,
ಒಂದ್ಸರಿನೂ ಹಾಕೊಂಡಿದ್ದಿಲ್ಲ, ಈ ಸಲ ಹಾಕ್ಯಂಡ್.
ಚಲೋ ಆತ್ ತಗೋ. ಈಗೇನು ಫಂಕ್ಷನ್ ಮುಗೀತಿ ಏನು ಸ್ಟಾರ್ಟ್ ಆಗೈತಿ ಏನು ಗೊತ್ತಾಗ್ವಲ್ತು. ನಾವಿಲ್ಲಿ ರೆಡಿ ಹಾಕೊಂತಾನೆ ನಮ್ಮ ಫಂಕ್ಷನ್ ಸ್ಟಾರ್ಟ್ ಆಗೈತೆ, ಅವ್ರ ಫಂಕ್ಷನ್ ಮುಗೀತೇನ ಯಾರಿಗೆ ಗೊತ್ತು.
ಅವ್ರದ್ದು ಮುಗೀತು, ನಮ್ದು ಈಗ ಸ್ಟಾರ್ಟ್ ಆಗತ್ತೆ.
ನೋಡೋಣ ಬರ್ರಿ ಈಗ ಏನೇನು ಆಗಾಕತ್ತೆ ಅಂದ್ರೆ ಮಮ್ಮಿ ಪಪ್ಪ ಅವರೆಲ್ಲರೂ ರೆಡಿ ಆಗ್ಯಾರ. ಈಗ ನಾವು ರೆಡಿಯಾಗಿ ಓಕೆ ಅವ್ರಲ್ಲಿ ಏನೇನು ಮಾಡಾಕತ್ತಾರ ಅನ್ನೋದು ನೋಡೋಣಂತ. ಈಗಂತೂ ನೋಡ್ರಿ ನಾವೆಲ್ಲರೂ ರೆಡಿ ಆಗ್ಯಾವಿ. ಆದ್ರೆ ಯಶವಂತಿ ರೆಡಿ ಆಗಾಕತ್ತಿ. ಈಗ ಬರೋಬ್ಬರಿ ಮೂರು ತಾಸು ಆತು, ಏನೂ ರೆಡಿ ಆಗಿಲ್ಲಕಿ. ಈಗಾದ್ರೂ ಹೋಗೋಣ ಬಾವ, ಎಲ್ಲರೂ ಹೋಗ್ಯಾರ್ರಿ ಫ್ಯಾಮ್ಲಿ ಒಳಗೆ ಎಲ್ಲರೂ ಹೋಗ್ಯಾರ. ನಾವೇ ಇಷ್ಟ ಅದ ನೋಡ್ರಿ ಮನೆಯೊಳಗೆ. ಚಿಲ್ಕ ಹಾಕೊಂಡ್ಬಿಡಿ, ಸೀಮಾಂಟಿನೂ ಹೋಗ್ಯಾರ. ಈಗ ನೋಡ್ರಿ. ಹೌದಾ? ಈಗ ನೋಡ್ರಿ ನಾವು ಹೋಗಾಕತ್ತೇವಿ, ಎಲ್ಲರೂ ಹೋಗ್ಯಾರ. ಈಗ ನಾವು ಹಿಂದೆ ಲಾಸ್ಟ್ ಹೋಗಾಕತ್ತೇವಿ. ಮಮ್ಮಿ ಚಾಚಿಗೆ ಯಾಕೆ ಹಿಂಗೆ ಮಾಡ್ಯಾರ?
ಚಾಚಿಗೆ ತವ್ರ ಮನೆಯವರು ಸೀರೆ ಅಂತ ತಗೊಂಡೋದ್ರಲ್ಲ.
ಹೌದೇನ ಚಾಚಿ? ಇದು ಅವಾಗ ಹುಬ್ಳಿ ಒಳಗೆ ತೊಗೊಂಡಿದ್ದು ಸೀರೆ ಅಲ್ಲ, ಮಸ್ತ್ ಕಾಣಕತ್ತೈತೆ ನೋಡಿ ಮಡಿ, ಫುಲ್ ಗ್ರ್ಯಾಂಡ್ ಆಗಿ. ಇಲ್ಲಿ ನೋಡ್ರಿಪ್ಪ ನಾವು ನವಾಜಲ್ಲಿ ಸ್ಟೇಜ್ ಮೇಲೆ ಕುಂದ್ರಸ್ಯಾರ, ಆಕಿ ಬಾಜುಕ್ ಸೋನುಗ್ ಕುಂದ್ರಸ್ಯಾರ. ಮತ್ತು ಚಾಚಾ ಚಾಚಿ ಅವ್ರಿಗೂ ದಂಡಿ ಅದನ್ನೆಲ್ಲ ಹಾಕಿ ಏನೋ ಫಂಕ್ಷನ್ ಮಾಡಿದ್ರೇನ್ರಿ. ನಾವು ರೆಡಿ ಆಗಕತ್ತಿದ್ದು, ಅದಕ್ಕೆ ಲೇಟ್ ಆಗಿತ್ತು. ಈಗ ನೋಡ್ರಿ ಈಗ ಎಲ್ಲಾರು ಇಲ್ಲಿ ಕುಂತಾರ. ಇದು ನೋಡ್ರಿಪ್ಪ ನಿನ್ನೆ ರಾತ್ರಿ ಅದನ್ನೆಲ್ಲ ಡೆಕೋರೇಷನ್ ಮಾಡಿದ್ ನೋಡ್ರಿ. ಇದು ಇದು ಬೆಳಗ್ಗೆ ಮಾಡಿದ್ರು ಬಲೂನ್ ಅದನ್ನೆಲ್ಲ ಚಲೋ ಕಾಣಕತ್ತೈತ್ರಿ. ಈಗ ನೋಡ್ರಿಪ್ಪ ನಮ್ಮ ಮುಂತ ಮಮ್ಮಿಯವ್ರು ಮಾಡಾಕತ್ತಾರ್ರಿ ಅವ್ರಿಗೆ ಆಯಾರ ಅದನ್ನೆಲ್ಲ.
ಹಿಂಗ್ ನಿಂದ್ರಮ್ಮ.
ಇಲ್ಲಿ ನೋಡ್ರಿ ಫಂಕ್ಷನ್ ಮಾಡಾಕತ್ತೇವೆ. ಮತ್ತು ಇದ್ರೊಳಗೆ ಈಗ ನಳ ಬಿಟ್ಟೈತಿ, ನಾ ಶುಂಠಿ ಮೋಟರ್ ಹಚ್ಚಕ್ಕೆ ಬಂದಾರ್ರಿ. ಈಗ ಎಲ್ಲರೂ ನಳ ತುಂಬ ನೀರು ತುಂಬ್ತಾರ ನೋಡ್ರಿ ಇಲ್ಲಿ. ಅದು ಎಲ್ಲ ನೀರು ಬಿಡಾಕತ್ ಬಿಟ್ಟವ್ರಿ ಇಲ್ಲಿ. ಇವತ್ತು ಫಂಕ್ಷನ್ ಒಳಗೆ ಡಬಲ್ ಡಬಲ್ ಕೆಲಸ ಆಕೈತ್ರಿ. ಫಸ್ಟ್ ಒಂದು ಫಂಕ್ಷನ್ ಕೆಲಸ, ಆಮೇಲೆ ನೀರು ಬಂದಿದ್ದೊಂದು ಕೆಲಸ. ಈಗಂತೂ ನೋಡ್ರಿ ನಾವಿಲ್ಲಿ ಮ್ಯಾಲೆ ಬಂದೀವಿ. ಯಾಕಂತ ಹೇಳಿದ್ರೆ ಅಲ್ಲಿ ಊಟಕ್ಕೆ ಹೋಗಿದ್ವಿ ರೀ, ಆದ್ರೆ ಫುಲ್ ರಶ್ ಐತ್ರಿ ಇಲ್ಲಿ. ಅದಕ್ಕೆ ಆಮೇಲೆ ಹೋದ್ರ ಆತಂತ ಹೇಳಿ ಇಲ್ಲಿಗ ಮ್ಯಾಲೆ ಬಂದು ನೋಡ್ರಿ. ಈ ಡ್ರೆಸ್ ಒಂದು ಏನ್ರಿಪ್ಪ ಎಷ್ಟು ಉದ್ದ ಐತಿ, ಎಳಾಕತ್ಬಿಟ್ಟೈತಿ. ಅದಕ್ಕೆ ಈಗ ಬಿಚ್ಚಿಡ್ತೇನೆ ರೀ ಡ್ರೆಸ್. ಏನು ಭಾಳ ಹೊತ್ತಾಗಿಲ್ಲ, ಒಂದು ಅರ್ಧ ತಾಸು ಆಗಿಲ್ರಿಪ್ಪ, ಹಂಗೆ ಎಳಾಕತ್ಬಿಟ್ಟೈತಿ. ಅದಕ್ಕೆ ಈಗ ಬಿಚ್ಚಿಟ್ಬಿಡ್ತೇನಂತ್ರಿ. ಮಮ್ಮಿಯವ್ರು ಬರಾಕತ್ತಾರೇನ್ರಿ. ಮೊದಲು ಒಟ್ಟ ರಶ್ ಭಾಳ ಐತಿಪ್ಪ, ಅದಕ್ಕೆ ಆಮೇಲೆ ನೋಡ್ರ. ನಶು ಆಂಟಿ ಏನ ಮೂರು ತಾಸು ರೆಡಿ ಆದಿ, ಈಗ ನೀರು ತುಂಬಾಕತ್ತಿ? ನನಗೆ ಅನ್ಸಾಕತ್ತೈತಿ ನೀರು ತುಂಬಾಕ ರೆಡಿಯಾಗಿ, ಹೌದಿಲ್ಲ? ಆಕೆ ನೋಡ್ರಿ ಪಾಪ ಬೆಳಿಗ್ಗೆ ಜಲ್ದಿ ಎದ್ದು ಜಳಕ ಗಿಳಕ ಮಾಡಿ ಮೂರು ತಾಸು ರೆಡಿ ಆಗಿ ಅಲ್ರಿ. ಎದಕ್ಕಂತ ಹೇಳಿದ್ರೆ ನೀರು ತುಂಬಾಕ. ಫಂಕ್ಷನಿಗೆ ಬಂದು ಒಂದು ಐದು ನಿಮಿಷ ಆಗಿಲ್ಲ, ನೀರ ಬಿಟ್ಟೈತ್ರಿ ಪಾಪ. ಇದು ತಗೋ ಲಗು ಲಗು ತುಂಬ. ನೀ ನಾನು ನಿನ್ನ ಜೊತೆನೇ ಬರ್ತೇನೆ ಊಟಕ್ಕೆ, ಈಗ ಹೋಗಿಲ್ಲ ನಾನು. ಹಾಂ ಇಲ್ಲ, ನಿನ್ನ ಜೊತೆನೇ ಬರ್ತೇನೆ, ಅದಕ್ಕೆ ಬಿಟ್ಟೆ. ಸೀಮಾ ಆಂಟಿ ಕರೆದ್ಲು ಪಾಪ, ಮತ್ತು ನೀ ಒಬ್ಬಾಕೆ ಯಾಕೆ ಅಂತ ಹೇಳಿ ಆಮೇಲೆ ಬರ್ತೇನೆ ತಗೋ ಅಂದೆ.
ಇವತ್ತು ಅನ್ಕರ್ ಭಾರಿ ಕಾಮಿಡಿ ಸೀನ್ ಆತ್ ತಗೋ. ಬೆಳಗಿದ್ದ ಇಷ್ಟು ರೆಡಿ ಆಗಿದ್ದಿ, ನೀರು ತುಂಬ.
ಬೆಳಗಿಂದ ರೆಡಿ ಆಗಿ ನೀರ್ ಬಿಟ್ರೆ ನೀರ್.
ಇವತ್ತು ನೋಡ್ರಿ ನಾ ಏನು ತೋರ್ಸಕತ್ತೇನೆ ಅಂತ ಹೇಳಿದ್ರೆ, ಈ ಮನಿದು ಪೇಂಟ್ ಹೆಂಗೆ ಮಾಡ್ಯಾರ ಅನ್ನೋದು ತೋರ್ಸಕತ್ತೀನಿ ರೀ. ಫಸ್ಟ್ ಇಲ್ಲಿ ಹೊರಗೆ ಏನಂತ ಹೇಳಿದ್ರಿ, ಇದು ಕಂಪೌಂಡ್ ಐತಲ್ರಿ, ಇದೆಲ್ಲ ಎಲ್ಲೋ, ಮತ್ತು ಇದು ಕಂಬ, ಮತ್ತು ಇಲ್ಲಿ ಕಿಟಕಿ ಕಾರ್ನರ್ ಏನೈತಲ್ಲ ಅದು ಪರ್ಪಲ್ ಹಾಕ್ಯಾರ, ಲೈಟ್ ಪರ್ಪಲ್ ಗತೆ. ಇದು ಹಿಂಗೆ ಹಾಕ್ಯಾರ ನೋಡ್ರಿ ಹೊರಗಿದ್ದೆಲ್ಲ. ಮತ್ತೀಗ ಒಳಗೆ ಹೋಗಿ ತೋರ್ಸನ್ ಬರ್ರಿ. ಇಲ್ಲಿ ನೋಡ್ರಿ, ಇದು ಒಳಗಿಂದ ಲೈಟ್ ಪರ್ಪಲ್ ಗತೆ ಐತ್ರಿ, ಇದೆಲ್ಲ ಹಿಂಗೈತಿ. ಮತ್ತು ಇಲ್ಲಿ ಕಿಟಕಿ ಕಾರ್ನರ್ ಒಳಗೆ ಆಮೇಲೆ ತೋರ್ಸಿದ್ನಲ್ರಿ, ಇದು ಪರ್ಪಲ್ ಕಲರ್ ಹಾಕ್ಯಾರ ಇಲ್ಲಿ ಒಳಗೆ. ಈಗ ಕೆಳಗೆ ಹೋಗಿ ನೋಡೋಣ ಬರ್ರಿ. ಇಲ್ಲಿ ನೋಡ್ರಿ, ಇದೆಲ್ಲ ಮೆಟ್ಲ ಅದೆಲ್ಲ ಲೈಟ್ ಎಲ್ಲೋ, ಇದು ಡಾರ್ಕ್ ಎಲ್ಲೋ, ಅದು ಲೈಟ್ ಎಲ್ಲೋ ರಾಡಿ ಆಗ್ಬಿಟ್ಟಿದ್ರೆ ಆಗಲಿ. ಯಾಕಂತ ಹೇಳಿದ್ರೆ ಬೀಗ ಬಂದಿದ್ರಿ ಅವ್ರ ಮೇಲೆ ತಳಗೆ ಅಡ್ಡಾಡೋದಕ್ಕೆ ರೆಡಿ ಆಗ್ಬಿಟ್ಟೈತಿ. ಕೆಳಗೆ ಹೋಗಿ ನೋಡೋಣ ಅಂತ ಬರ್ರಿ, ಕೆಳಗೆ ಯಾವ ಕಲರ್ ಹಾಕ್ಯಾರ ಅನ್ನೋದು. ಇಲ್ಲಿ ನೋಡ್ರಿ, ಫಸ್ಟ್ ನಾ ಏನು ತೋರ್ಸಕತ್ತ ಅಂತ ಹೇಳಿದ್ರೆ ಕಿಚನ್ ರೂಮ್ ಇಲ್ಲೇ ಯೆಲ್ಲೋ ಕಲರ್ ರೀ. ಇಲ್ಲಿ ಒಂದು ಸ್ವಲ್ಪ ಯೆಲ್ಲೋ ಕಲರ್ ಮತ್ತು ಕಾರ್ನರ್ ಅನ್ಕರು ಪಲ್ ಪರ್ಪಲ ಕೊಟ್ಟಾರ ಇವ್ರೆಲ್ಲದಕ್ಕೂ. ನೋಡ್ರಿ ಎಷ್ಟು ನೀಟ್ ಏನಾಗತೈತಿ. ಇದು ಭಾಳ ಸ್ಮೂತ್ ಗತೆ ಆಗೈತ್ರಿ. ಅಲ್ಲಿ ಹೊರಗಿದೆಲ್ಲ ಹಿಂಗೆ ಚುಚ್ಚಂಗೆ ಆಗೈತ್ರಿ. ಇದು ಭಾರಿ ಕ್ಲೀನ್ ನೀಟಾಗಿ ಇಟ್ಟೈತ್ರಿ. ಈಗ ಫಂಕ್ಷನ್ ಐತಲ್ರಿ, ಅದಕ್ಕೆ ಇದನ್ನೆಲ್ಲ ಹರಿವ್ಯಾರ್ರಿ. ಇಲ್ಕಂತ ಹೇಳಿದ್ರೆ ಭಾಳ ನೀಟಾಗಿರ್ತೈತ್ರಿ. ಅದು ನೀಟಾಗಿದ್ದದ್ದು ಹೆಂಗೆ ಅಂತ ಹೇಳಿ ತೋರಿಸೋಣಂತ ಬರ್ರಿ. ಇದು ಪರ್ಪಲ್ ಹೇರ್ ನೋಡ್ರಿ ಕಾರ್ನರ್. ಪಪ್ಪ ಏನು ಮಾಡಾಕತ್ತಿ?
ವಿಡಿಯೋ ಎಡಿಟಿಂಗ್ ಮಾಡತ್ತೀನಿ.
ಹೌದೇನ? ಇದು ನೋಡ್ರಿ ಪರ್ಪಲ್, ಇಲ್ಲ ಮ್ಯಾಲೆ ವೈಟ್, ವೈಟ್ ಅಲ್ಲ ಇದು ಲೈಟ್ ಪರ್ಪಲ್ ಐತಿ, ಅದ್ರಲ್ಲ ಕ್ಯಾಮ್ರಾದೊಳಗೆ ವೈಟ್ ಕಾಣಕತ್ತೈತಿ. ಇದು ಯಾವ್ದು ಅಂತ ಹೇಳಿದ್ರೆ ಪಾಪ, ಇದು ಯಾವ್ದು ಕಲರ್?
ಇದು ಪಿಸ್ತಾ ಪಿಸ್ತಾ ಕಲರ್ ಇದು.
ಗ್ರೀನ್ ಒಳಗೆ ಒಂದು ಸ್ವಲ್ಪ ಬ್ಲೂ ಮಿಕ್ಸ್ ಐತಿ. ಇದು ಪಿಸ್ತಾ ಕಲರ್ ಏನಿದೆ? ಇದೇನೋ ಪಿಸ್ತಾ ಕಲರ್ ಅಂತ ನೋಡ್ರಪ್ಪ. ಇಲ್ಲೆಲ್ಲ ಪಿಸ್ತಾ ಕಲರ್ ಹಚ್ಚಾರ, ಅಲ್ಲ ಮ್ಯಾಲೆ ವೈಟ್. ಇದ ಇಲ್ಲ, ಇದು ಒಂದು ಇದು ಒಂದು ರೂಮ್ ಪೂರಾ ಒಂದೇ ಕಲರ್ ಹಚ್ಚಾರ್ರಿ. ಉಳ್ಕಿದ್ದೆಲ್ಲ ಹಿಂಗೆ ಕಾರ್ನರ್ ಎಲ್ಲ ಪರ್ಪಲ್ ಕಲರ್ ಕೊಟ್ಟಾರ. ಈಗ ಇಲ್ಲಿ ಹೊರಗೆ ನೋಡೇನು ಬರ್ರಿ, ಇಲ್ಲೂ ಹಂಗೈತ್ರಿ ಪರ್ಪಲ್ ಪರ್ಪಲ್. ಇಲ್ಲ ಇದು ನೋಡ್ರಿ ಡಿಸೈನ್ ಐತ್ರಿ ಇದು. ಈ ಗಾಡಿ ಏನೈತಲ್ಲ ಯೆಲ್ಲೋ ಕಲರ್ ಹಾಕಿ ಇದಕ್ಕೆ ಡಿಸೈನ್ ಕೊಟ್ಟಾರ್ರಿ. ಮತ್ತು ಇಲ್ಲಿ ಇದು ಕಾರ್ನರ್ ಐತಲ್ಲ, ಇದಕ್ಕೆ ಲೈಟ್ ಪಿಂಕ್ ಕೊಟ್ಟಾರ, ಪರ್ಪಲ್ ಕೊಟ್ಟಿಲ್ಲ. ಇದು ಭಾಳ ಚಂದ ಕಾಣಕತ್ತೈತ್ರಿ ಡಿಸೈನ್, ಗೆರಿ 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 ಟೈಪ್. ಇದೆಲ್ಲ ಪರ್ಪಲ್ ನೋಡ್ರಿ, ಯಾಕೆ ಪರ್ಪಲ್ ಕೊಟ್ಟಾರ, ನನ್ನ ಫೇವ್ರೇಟ್ ಕಲರ್. ಅಲ್ಲ ನೋಡ್ರಿ ಇಲ್ಲಿ ಯಾರೋ ಪಿಂಕ್ ಇಟ್ಟಾರಿ ಕೈ ಇರ್ಲಿ. ಭಾಳ ಚಲೋ ಕಾಣಕತ್ತೈತ್ರಿ ಇದೆಲ್ಲ. ಮ್ಯಾಲಿಂದ ಮತ್ತು ಟೈಮ್ ಇವ್ರದ್ದು ನೋಡ್ರಿಪ್ಪ, ಟೈಮ್ ಹೆಂಗೈತೆ ಅಂತ ಹೇಳಿದ್ರೆ ಭಾಳ ಚಲೋ ಐತ್ರಿ ನೋಡ್ರಿ. ಇಲ್ಲಿ ಡೇಟ್ ಯಾವ್ದು, ಯಾವ ತಿಂಗಳ, ಇಯರ್ ಮತ್ತು hours, minute, second, date, month, year ಇದನ್ನೆಲ್ಲ ಹಾಕ್ಯಾರ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ ನಮ್ಮ ಸೋನು ನವಾಜ್. ಇಲ್ಲಿ ನೋಡ್ರಿಪ್ಪ ಏನಾಗತ್ತೆ ಅಂತ ಹೇಳಿದ್ರೆ ಫಸ್ಟ್ ಇದು ಸಂದ್ರೆ ಐತಿ, ಮತ್ತು ಇದ್ರೊಳಗೆ ಎರಡು ಫಂಕ್ಷನ್ ಅದಾವ. ಏನಂತ ಹೇಳಿದ್ರೆ ಫಸ್ಟ್ ಒಂದು ನಮ್ಮ ನವಾಜ್ ಇದ್ರಿ, ಇಲ್ಲಿ ಯಾರ್ದೋ ಒಬ್ರದ್ದು ಮದ್ವೆ ಐತಿ, ಅದನ್ನ ಹಂದ್ರ ಹಾಕ್ಯಾರ ನೋಡ್ರಿ ಅಲ್ಲಿ. ಅದಕ್ಕೆ ನಾನು ಒಂದು ಬಿಟ್ಬಿಟ್ಟೈತಿ, ಎಷ್ಟು ಗದ್ಲ ಗದ್ಲ ಅನ್ಸಾಕತ್ತೈತಿ ನೋಡ್ರಿ ಓಣಿ ಎಲ್ಲ. ಅಲ್ಲಿ ಮನೆ ಒಂದು ಕಟ್ಟಾಕತ್ತಾರ್ರಿ ಸಂದ್ರ ಒಳಗೆ, ಇಷ್ಟೆಲ್ಲ ಆಗಾಕತ್ತೈತಿ. ಜನ ಅಷ್ಟೇ ಅದಾರ, ಗದ್ಲ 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 ಆಗ್ಬಿಟ್ಟೈತಿ ನೋಡ್ರಿ. ಆಚೆ ಕಡೆ ಎಲ್ಲ ನೋಡ್ತಿರ್ಬೋದು ನೀವು. ಮತ್ತೆ ಆಚೆ ಕಡೆ ಅನ್ಕ್ರು ಬೇಡ ಬ್ಯಾಡ್ರಿ, ಅಷ್ಟು ಗದ್ಲ ಐತಿ.
ಸೊ ನೋಡ್ರಿ, ಫೈನಲಿ ನಾನು ಮನೆ ಕಲರ್ ಎಲ್ಲ ತೋರಿಸಿದೆ. ಹೆಂಗೆ ಅನ್ಸುತ್ತೆ ಅಂತ ಹೇಳಿ ಕಮೆಂಟ್ ಒಳಗೆ ತಿಳಿಸೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಈಗ ಊಟಕ್ಕೆ ಹೋಗ್ತೇವ್ರಿ. ಸೊಂಟಿದ ಅದು ತುಂಬೋದಾಗೈತ್ರಿ, ಇನ್ನೊಂದು ಅರ್ಧ ಬೆರೆಲ್ ಅಷ್ಟೇ ಐತಿ, ಅದು ತುಂಬಾದ್ಮೇಲೆ ಹೋಗಿರಿ. ಎಲ್ಲರೂ ಊಟ ಮಾಡ್ಯಾರ, ನಾನು ಅಷ್ಟು ಟೆನ್ಷನ್ ಮಾಡಿಲ್ಲ. ಮತ್ತು ಪಾಪ ಕೇಳ್ಬೇಕಾಕತ್ತ ಹೇಳಿ ನಾನು ಊಟ ಮಾಡಿದ್ದಿಲ್ಲ ರೀ. ಈಗ ಹೋಗಿ ಊಟ ಮಾಡ್ತೇನಂತ್ರಿ. ನಾವಂತೂ ನೋಡ್ರಿ ಈಗ ಊಟ ಮಾಡಿ ಬಂದ್ವಿ. ಅಲ್ಲಿಂದ ಬರ್ಬೇಕಂತ ಹೇಳಿದ್ರ ನಳ ಎಲ್ಲ ಬಿಟ್ಟಾವ್ರಿ ಡ್ರೆಸ್ ಒಂದು. ಈಗ ಬಿಚ್ಚಿ ಬಿಡ್ತೇನ್ರಿಪ್ಪ. ಏನ್ರಿಪ್ಪ ಇದನ್ನ ಹಾಕೊಂಡು ಅಡ್ಡಾಡ್ತಂಕ ಅಂದ್ರೆ ಒಂದು ಕೋದಿ ಹಾಕೊಂಡು ಅಡ್ಡಾಡಂಗ ಆಗತ್ತೆ ಮಮ್ಮಿ. ಇದು ಕೆಳಗದ ಇದ್ರ ಬ್ಯಾಗ್ ಐತೆ ನೋಡ, ಅರ್ಬಿದ, ಅದನ್ನ ತೊಗೊಂಡ್ ಬಂದ್ಬಿಡುವ ಮಮ್ಮಿ. ಫೈನಲಿ ನೋಡ್ರಿಪ್ಪ, ಈಗ ನಾನು ಡ್ರೆಸ್ ಅನ್ಕರು ಚೇಂಜ್ ಮಾಡಿದೆ. ಮತ್ತು ಈಗ ನಳ ಒಂದು ಬಂದಾವ, ಏನೇನು ಕೆಲಸ ನೋಡೋಣ. ಈಗ ಇದನ್ಕರು ಬ್ಯಾಗ್ ಫುಲ್ ತುಂಬಿ ಬಿಟ್ಟಿದ್ರಿ ಡ್ರೆಸ್ ಇದು, ತೊಗೊಂಡು ಹೋಗ್ತೇನ್ರಿ ಇದನ್ನ ಹೊರಗೆ. ಈಗ ನೋಡ್ರಿ ಫಂಕ್ಷನ್ ಎಲ್ಲ ಮುಗೀತು. ಈಗ ಶಾಮ್ಯಾನ ಅದನ್ನೆಲ್ಲ ತೆಗ್ಯಾಕತ್ತಾರ್ರಿ. ಈಗಂತೂ ನೋಡ್ರಿ ಶಾಮ್ಯಾನ ಅದನ್ನೆಲ್ಲ ತೆಗ್ದಾರ, ಅಲ್ಲಿ ಚೇರ್ ಅಷ್ಟೇ ಇಟ್ಟಾರ, ಅದನ್ನ ತೊಗೊಂಡು ಹೋಗ್ಕಾರೇನ್ರಿ. ಈಗ ನಾವಿಲ್ಲಿ ಹಂಗೆ ಕುಂತಿದ್ವಿ, ಅಂಗಡಿಗೆ ಹೋಗಿ ಬಂದು ಮನ್ಯಾಗ ಎಲ್ಲರೂ ಅದಾರ ಈಗ. ಈಗ ಈಗಂತ ನೋಡ್ರಿ ನಮ್ಮ ಮನೆಯೊಳಗೆ ಇಲ್ಲಿ ಯಾವುದಾದ್ರೂ ಫಂಕ್ಷನ್ ಆತಂತ ಹೇಳಿದ್ರೆ ಫಸ್ಟ್ ಡ್ಯಾಮಿಗೆ ಹೋಗ್ತಾರೆ. ನಾಳೆನೂ ಹೋಗ್ತಾರೇನು ಅನ್ಸಾಕತೈತಿ. ಅದು ನಾ ಥರ್ಟಿ ಪರ್ಸೆಂಟ್ ಹೌದಾ, ಉಳ್ಕಿದ ಪರ್ಸೆಂಟ್ ಎಲ್ಲ ಇಲ್ಲ ಅನ್ಸಾಕತೈತಿ. ನೋಡೋಣ್ರಿ ಏನಾಕೈತಿ. ಒಟ್ಟು ಇವತ್ತು ಹುಡ್ ಮಾಡೋಣ ಶುಂಠಿ.
ಈಗ ಹೋಗಿ ಅದನ್ನೇ ಮಾಡೋದು. ಫಸ್ಟ್ ಅದನ್ನ ಪ್ರಚಾರ ಮಾಡಿ ಏನಾಗತ್ತಂತ ವಿಚಾರ ಮಾಡೋದು.
ಅದ್ರಲ್ಲಿ ಪ್ರಚಾರ ಆಮೇಲೆ ವಿಚಾರ.
ಹಾಂ,
ಇದು ನೋಡಿ ಗಿಡ ಎಷ್ಟು ಚಂದ ಐತಿ, ಪಿಂಕ್ ಪಿಂಕ್.
ಭಾಳ ದೊಡ್ಡದಿತ್ತು, ಸ್ವಲ್ಪ ತೆಗ್ದಾರ ಅದನ್ನ.
ಹಾಂ, ಬಡ್ಡಿಗೆ ಹಚ್ಚಿ ಕಟ್ ಮಾಡ್ಯಾರ ಅದನ್ನ.
ಹ್ಞೂ, ಪೂಜೆ ತಗೊಂಡ.
ನೋಡ್ರಿಪ್ಪ, ಇವತ್ತು ಅನ್ಕ್ರು ನಳಾನು ಬಂದಿತ್ತು, ಫಂಕ್ಷನು ಇತ್ತು, ಮತ್ತು ಓಣ್ಯಾಗ ಅನ್ಕ್ರು ಫುಲ್ ರಶ್ ಐತೆ. ಮತ್ತು ಇವತ್ತಿನ ಫಂಕ್ಷನ್ ವ್ಲಾಗ್ ನಮ್ಗೆ ಇಷ್ಟ ಆಗಿರ್ಬೇಕಾ? ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಭೇಟಿ ಆಗೋಣಂತ್ರಿ ನೆಕ್ಸ್ಟ್ ವೀಡಿಯೋದೊಳಗೆ. ಜೈ ಭಾರತ್, ಜೈ Karnataka. Okay, take care, bye.